ಕಾಂಪೌಂಡ್ ಗೋಡೆ ಮನೆ ಮೇಲೆ ಉರುಳಿ ಬಿದ್ದು ಒಂದೇ ಕುಟುಂಬದ ನಾಲ್ವರು ಮಲಗಿದ್ದಲ್ಲೇ ಸಾವನ್ನಪ್ಪಿದ ಘಟನೆ ಉಳ್ಳಾಲ ತಾಲೂಕಿನ 300 ಗ್ರಾಮದ ಮದನಿ ನಗರ ಎಂಬಲ್ಲಿ ನಡೆದಿದ್ದು, ಘಟನಾ ಸ್ಥಳಕ್ಕೆ ಜಿಲ್ಲಾಧಿಕಾರಿ ಮುಲ್ಲೈ ಮುಗಿಲನ್ ಭೇಟಿ ನೀಡಿದ್ದಾರೆ. ಇನ್ನು ಇದೇ ವೇಳೆ ಮಾತನಾಡಿದ ಡಿಸಿ, ಒಂದೇ ಕುಟುಂಬದ ನಾಲ್ವರ ಸಾವಾಗಿರುವುದು ದುಃಖಕರ. ಮೃತದೇಹವನ್ನ ಯನಪೊಯ ಆಸ್ಪತ್ರೆಗೆ ರವಾನಿಸಲಾಗಿದೆ. ಮುಂದೆ ನಡೆಯಬೇಕಿರುವ ಪ್ರಕ್ರಿಯೆಗಳ ಬಗ್ಗೆ ಕುಟುಂಬಸ್ಥರಲ್ಲಿ ಮಾತನಾಡುತ್ತೇವೆ. ಇನ್ನು ಕುಟುಂಬದವರಿಗೆ ಸೂಕ್ತ ಪರಿಹಾರ ಮತ್ತು ಮುಂದೆ ಇಂತಹ ದುರ್ಘಟನೆಗಳು ಸಂಭವಿಸದಂತೆ ಜಾಗೃತಿ ಕಾರ್ಯ ನಡೆಸುತ್ತೇವೆ ಎಂದರು.
ತಾಲೂಕಾ 300 ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಈ ಒಂದು ಮದಾನಿ ನಗರ ಅನ್ನುವಂಥ ಏರಿಯಾದಲ್ಲಿ ಯಾಸೀನ್ ಅನ್ನುವಂಥ ಮನೆಯಲ್ಲಿ ರಿವಟ್ಮೆಂಟ್ ವಾಲ್ ಜೊತೆ ಕುಸಿತ ಆಗಿರೋದ್ರಿಂದ ಅವ್ರ ಮನೆ ಮೇಲೆ ಬಿದ್ದು ಆ ಮನೆಯಲ್ಲಿ ಆ ಕುಟುಂಬದ 4 ಜನ, ಇಬ್ಬರು ಮಕ್ಕಳು, ಇಬ್ಬರು ಪೋಷಕರು ಸೇರಿ 4 ಜನನು ಮೃತವಾಗಿರುವಂಥ ದುರ್ಘಟನೆ ಆಗಿದೆ. ಇದು ಅವರನ್ನು ಈಗ ಬಾಡೀಸನ್ನು ರಿಕವರ್ ಮಾಡಿದ್ದೇವೆ. NFI ಹಾಸ್ಪಿಟ್ಲಲ್ಲಿ ಅದೊಂದು ಮುಂದಿನ ಕ್ರಮಗಳನ್ನ ಮಾಡ್ತಾ ಇದ್ವಿ. ಇನ್ನೊಬ್ಬ ಫ್ಯಾಮಿಲಿ ಮಗಳು Kerala ದಲ್ಲಿ ಇರುವವರು ವಾಪಸ್ ಬರ್ತಾ ಇದ್ದಾರೆ. ಅವರ ಮುಂದಿನ ಇದೆಲ್ಲ ನಾವು ತಗೊಳ್ತೇವೆ. ಅದಕ್ಕೆ ಏನು ಪರಿಹಾರ ವ್ಯವಸ್ಥೆ ಇದನ್ನು ಕೂಡಲೇ ಇಮಿಡಿಯೇಟ್ಲಿ ನಾವು ಮಾಡ್ತೇವೆ. ಇಲ್ಲಿ ಇಂಥ ಘಟನೆಗಳಾಗದ ರೀತಿಯಲ್ಲಿ ಏನು ಮಾಡ್ಬೋದು ಅಂತ ಚಿಂತನೆ ಮಾಡ್ತೀವಿ.